ನಮ್ಮಪ್ಪಾಗ ಹೇಳಿ ಹೇಳಿ ಸಾಕಾಗೈತಿ, ಹಾಫ್ ಚಡ್ಡಿ ಹಾಕೋಬೇಡ ಅಂತಂದ್ರು ಹಾಕೊಂಡ್ ನಿಂತ್ ಬಿಡ್ತಾನ. ಅಂಗಡಿ ಮೇಲೆ ಏಟು ಲಕ್ಷಣ ಇಲ್ಲ ಅವಂಗ. ಏ ಯಪ್ಪ, ಹಾಫ್ ಚಡ್ಡಿ ಹಾಕೊಂಡ್ ನಿಂತ್ ಬಿಟ್ಟಿಲ್ಲ, ಅಲ್ಲೇನ್ ಮಾಡತ್ತಿ? ಬಾ ಇಲ್ಲೇ.
ಬಂದೆ ಮಗಳೇ. ಥೂ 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 ಥೂ, ಏನ್ ಕಡಿಮೆ ಆಗೈತ ಅಂತೇಳಿ ನಿಂದ್ರಿಸ್ಕೊಡುವಲ್ಲಿ ಕುಂದ್ರಿಸ್ಕೊಡುವಲ್ಲಿ ಅವ ಏನ್ ನನ್ನ ಮಗಳು ಅಂತನ.
ಅಲ್ಲ, ಅಂಗಡ್ಯಾಗ ನೋಡಿದ್ರ ಮಾಲ್ ಇಲ್ಲ, ಮಾಲ್ ತಂಬ ಅಂತಂದ್ರ ಕಂಬ ಏರಕ್ ಹೋಗಿ ಅಲ್ಲ ನೀನ.
ಏ ನಿನ್ನ ಬಕ್ ಬಾಕ್ ಬೀಳಿ ಮಾಲ್ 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 ಅಂತ ಗಂಟೆ ಬಿದ್ದು ಬಿಟ್ಟಿಯಲ್ಲ ಒಂದ ಸೋನ ನನಗೆ. ಕುಂದ್ರಿಸ್ಕೊಡುವಲ್ಲಿ ನಿಂದ್ರಿಸ್ಕೊಡುವಲ್ಲಿ ಇದ್ದಿದ್ದೆ ಮಾಲ ಖಾಲಿ ಮಾಡ ನಮ್ಮವ್ವ ಮೊದಲೇ. ನೋಡು ಮಗಳೇ, ಇದ್ದಿದ್ರಾಗ ನಡ್ಸ್ಕೊಂತ ಹೋಗ್ಬೇಕು. ಐತಲ್ಲ ನಮ್ದು ಹಳೆ ಮಾಲ್ ಎಲ್ಲ ಬಂದವ್ರಿಗೆಲ್ಲ ಕೊಟ್ಟು ಖಾಲಿ ಮಾಡೋದನ್ನೇ. ಸ್ಟಾಕ್ ಇದ್ದ ಮಾಲ್ ಯಾವಾಗ ಎಲ್ಲ ಖಾಲಿ ಮಾಡೋದನ್ನೇ. ಬಂದಿರ್ತಾರಲ್ಲ ಕೊಡ್ಬೋಸೋಳ ಮಕ್ಳು, ಅವ್ರಿಗೆ ಕೊಟ್ಟ ಖಾಲಿ ಮಾಡೋದನ್ನೇ. ಹೊಸ ಮಾಲು ಆಮ್ಯಾಗ ತೋರ್ನಂತೆ, ಹಳೆ ಮಾಲಿಗೆ ಎಲ್ಲಾ ಹುಳ ಹತ್ತಾವ. ಶಾನೆಕ್ ಆಗ ನಮ್ಮವ್ವ ನೀನೆ ವ್ಯಾಪಾರದಾಗ ಶಾನೆಕ್ ಆಗ. ಯಾವಾಗ ಶಾನೆತನ ಬರ್ತೈತಿ? ನಿಮ್ಮವ್ವನು ಹಂಗ ಮಾಡಿದ್ಲು, ನೀನು ಹಂಗ ಮಾಡಿದಿ.
ಏ ಯಪ್ಪ ಸಾಕ್ ಬಿಡ, ಆಯ್ತಂತ ಶಾಣೆ ಹಾಕೇನಂತ.
ಆಯ್ತು ಮಗಳೇ, ನೀ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನಾ ಹೋಗಿ ಮಾಲ್ ತಗೊಂಬರ್ತೇನೆ. ನಿಮ್ಮ ಮೌನ ಹರೇದ್ ಹುಡುಗರ ಬರ್ತಿರ್ತಾರ, ಸ್ವಲ್ಪ ಹುಷಾರ ನೀನೆ.
ಏ ಆಯ್ತಪ್ಪ, ನಾನ್ ನೋಡ್ಕೊಂತೇನೆ ಅವ್ರನ್ನ, ನೀವ್ ಹೋಗ್ ತಗೊಂಬ ಮಾಲ್.
ಬಂದ್ ಬಂದ ಬಂದ್ ಬಂದ ಹರೇದ್ ಹುಡುಗ್ಯಾರ ನನ್ನ ಮಗಳ ನಿಂತಿರ್ತಾರ, ಇಲ್ಲಿ ಕುಂತಿರ್ತಾರ. ತಡಿಪ, ಇನ್ನೊಂದ್ ಮಾತ ಹೇಳಿ ಹೋಗ್ಬೇಕು ನನ್ನ ಮಗಳಿಗೆ.
ಏನಾತೋ ಯಪ್ಪ?
ಯವ್ವ ಮಗಳೇ, ನೀ ಏನ್ ನೋಡಾಕ ಬಹಳ ಚಂದ ಅದಿ. ಮಂಗ್ಯಾಸೊಳ ಮಕ್ಳು ಯಾರು ಬಂದೆ ಇಲ್ಲೇ ಲಾಲಿಪಾಪ್ ಇಲ್ಲೇ ಚೀಪ್ಕೋತ ಕುಂದ್ಕಿಂತಾರ, ಕರ್ಕೋಬೇಡ ಜಾಸ್ತಿ ಹೊತ್ತೋಗಿಲ್ಲ.
ಆ ಆಯ್ತೋಪ, ನೋಡ್ಕೊಂತಾನಂತ ಎಲ್ಲ. ನಿಮ್ಮದ್ ಮಾಲ್ ತಗೊಂಡ್ ಬರ್ತೀನಿ ಅವಲ್ಲೇ ಹೋಗಿ.
ಆ ಹೊಂಟ ಮಗಳ, ಹೊಂಟ ಮಗಳು,
ಆ, ಹೋಗು.
ಅಂಗಡಿಗೆ ಹುಷಾರು ಮಗಳೇ.
ಯಪ್ಪ, ಚೀಪುದು ಸೀಪುದು ಬಿಟ್ಗಿಟ್ ಬಂದಿ, ಹುಡುಗರು ಬಂದ್ ಬಂದ್ ಕೇಳ್ ಕೇಳಿ ಹೊಂಟಾರ, ತಗೊಂಬರೋದ್ ಮರಿಬೇಡ ಮತ್ತ.
ಇವನು ಅವನು ಇವನು ಇವಕಿಗೆ ಚೀಪುದು ಸೀಪುದು ತಂದು ತರ್ಬೇಕಂತ ಮೊನ್ನೆರ ಒಂದು ಬಾಕ್ಸ್ ತಂದಿದ್ನಲ್ಲ ಹುಡುಗರಿಗೆ ಒಂದೊಂದು ಕೊಟ್ಟಗಾರ ನೀನೇ ಎರಡೆರಡು ಚೀಪ್ಕೊಂಡು ಕುಂದಿರ್ತಿ. ಚೀಪ್ ಚೀಪ್ ಎಲ್ಲ ಖಾಲಿ ಮಾಡಿ ಇಟ್ಬಿಟ್ಟಿ ನೀನೆ. ಅಂಗಡಿ ನಿನ್ ಸಂಬಂಧ ಇಟ್ಟ ಅದನ್ನ ನೀ ಮೌನ್.
ಎಲ್ಲಿ ಹೋದಾನ ಭಾಡ್ಯಾನ ಮಗ? ಆ ಅಂಗಡ್ಯಾನ ಹುಡುಗಿ ಪಟಾಯಿಸ್ಬೇಕಂತ ಮಾಡಿದ್ದೆ, ಅವನವನ ಆಗಿದ್ದಾಗ್ಲಿ ನಾ ಒಬ್ಬ ಪಟಾಯಿಸ್ತೇನೆ ಆಕಿ ಹೋಗಿ.
ಅಯ್ಯ ಅಂಗಡ್ಯಾಗ ಐತಿ ಫಿಗರ್, ತಡಿ ಪಟಾಸಿ ಬಿಡು. ಶಿಪುದ್ ಕೊಡ್ತೀರಿ?
ಈಟದಿ ನೀನ ಚೀಪುದು ಸೀಪುದು ಕೇಳಾಕತ್ತಿ, ಏನ್ ಕೇಳಾಕತ್ತೀನಿ? ಕರೆಕ್ಟ್ ಕೇಳ.
ಪಿಪ್ಪರ್ ಮಠ ಕೊಡ್ರಿ.
ಪಿಪ್ಪರ್ ಮಿಠಾಯ ತಡಿಕೊಟ್ಟೆ.
ಪಿಪ್ಪರ್ ಮಠ ಅಲ್ರಿ, ಲಾಲಿಪಾಪ್ ಕೊಟ್ಟು ಬಿಡ್ರಿ.
ಲಾಲಿಪಪ್ಪ? ಏ ಲಾಲಿಪಪ್ ಇಲ್ಲ.
ಲಾಲಿಪಾಪ್ ಇಲ್ಲ, ಅವ್ನ್ ಪಪ್ಪಿರ ಕೊಡು ಹೋಲಿ.
ಪಪ್ಪಿ ನಡೆ. ಊರ್ ಬಾಡ್ಕೋ ಚೋಟುದಿಲ್ಲ ನೋಡಾಕ, ಪಪ್ಪಿ ಬೇಕಂತ ಪಪ್ಪಿ. ಈ ಕಡೆ ಅಂಗಡಿ ಕಡೆ ಬಂದಂದ್ರ ನೋಡಿ ನಡತ್ತಾಗ. ಅಲ್ಲ, ಸಣ್ಣ ಸಣ್ಣ ಹುಡುಗರೆಲ್ಲ ನನಗ್ ಪಪ್ಪಿ ಕೇಳಂಗಾಗ್ಬಿಟ್ರ ಅಂತದೇನೈತೆ ಅಂತ ನನ್ನ ಹತ್ರ. ನಮ್ಮಪ್ಪ ಬರ್ಲಿ ತಡಿ, ನಮ್ಮಪ್ಪನ್ ಕೇಳ್ತಾನ ಅಂದ್ರ ಗೊತ್ತಾಕತಿ ಏನೈತಿ ಅಂತೇಳಿ ನನ್ನ ಹತ್ರ.
ದೋಸ್ತ, ಆ ಮುದೋಡ ನನ್ನ ಮಗ ಅಂಗಡಿ ಬಿಟ್ಟು ಬರವಲ್ಲ ನೋಡ್ಲಿ.
ಓ ಹೊಕ್ಕಾನ ಹೊಕ್ಕಾನ, ಸ್ವಲ್ಪ ಸಮಾಧಾನ ಇಟ್ಕೋ. ಬೆಳಗ್ಗೆ ಒಂದ್ ರೌಂಡ್ ಹೋಗೇ ಬಂದೇನಿ. ಹಾ, ಚಡ್ಡಿ ಶಂಕರ ಅಲ್ಲೇ ಕುಂತಿದ್ದ ಅಂಗಡಿ ಮುಂದೆ.
ಯಾರ ಹಾಪ್ ಚಡ್ಡಿ ಶಂಕ್ರ?
ಹಾ
ಹೌದಾ? ಅವಂಗ ಡೌಟ್ ಐತ್ಲಿ, ಮನ್ಯಾಗ ಹರಿಯದ ಮಗ ಅದ ಅಂತ ಹೇಳಿ.
ಹಾ
ನಮ್ಮಂತವ್ರ ಹಾಯ್ತೇವಂತ ಗೊತ್ತೈತ ಅವಂಗ ಚಡ್ಡಿ ಶಂಕ್ರ್ಯಾಗ.
ಹಾ ಗೊತ್ತೈತ್ಲಿ ಅವಂಗೆ.
ಅದಕ್ಕ ಎಲ್ಲಡಿಗೆ ಹಾಕೊಂಡ ಪಿಚ್ಚಕ್ ಪಿಚ್ಚಕ್ ಹೋಗ್ಕೊಂತ ಕುಂದಿರ್ತಾನ್ಲಿ ಅವ. ಒಟ್ಟ ಅಂಗಡಿ ಬಿಟ್ಟು ಸರಿಯೋದೇ ಅಲ್ಲ ನೋಡವ, ಒಟ್ಟ ಸರಿಯಾಗ ನಾಯಕ ಅಂತಾನ.
ಹೊಕ್ಕಾನ್ ತಡೀಗ ಹತ್ತ ನಿಮಿಷದಾಗ ನೋಡಂತೆ ಹೆಂಗ್ ಹೊಕ್ಕಾನ. ಆಗಲ್ ಬಾಯ್ ಮಾಡತ್ತಿದ್ರ ಅಕ್ಕಿ ಅವ ಅವ್ರ ಮಗಳೇ.
ಹೌದಾ? ಹೌದಾ?
ಹಾ
ಹಾ, ಹೋಗೇ ಬಿಡೋನ್ ತಡೆ ಅಂಗಡಿ ಹಂಗ.
ಅಯ್ಯ ಹತ್ತ ನಿಮಿಷ ತಡೀನಿ ಬರೇ ನೋಡಂತೆ ಹೆಂಗ್ ಹೊಕ್ಕಾನ.
ಹಾ, ಹೋಗೇ ಬಿಡೋನ್ ತಡೆ ಹಂಗಾರ ಈಗ ಅಂಗಡಿಗೆ ಒಂದ್ ಹತ್ತ ನಿಮಿಷ ತಡಿ, ಹತ್ತು ನಿಮಿಷ ಆಗ್ಲಿ ಹೋಗೋಣ ಅಂತ ಎದ್ದ.
ಹಾ ಹೋಗೇ ಬಿಡುನು.
ಹಾ
ಉಡ್ಡಾಳ ಬೇವರ್ಸಿನ ಮಕ್ಳು ಕುಂತಾರ ನೋಡಿ ಇಲ್ಲಿ, ದುಡಿಕಿಲ್ಲ ದುಃಖ ಬಡಕಿಲ್ಲ, ಊರಿಗೆ ಮಿಕ್ಕಿದ ಮಕ್ಕಳು ಕುಂತ ಬಿಟ್ಟಾರ ಇಲ್ಲಿ. ಅಂಗಡಿ ದಾರಿ ಕಾಯ್ಕೊಂತ, ಅಂಗಡಿಯಾಗ ಯಾವ ಹುಡುಗಿ ಅದಾಳ ಯಾವ ಹುಡುಗಿಲ್ಲ ಅಂತೇಳಿ ದಾರಿ ಕಾಯ್ಕೊಂತ ಕುಂತ ಬಿಟ್ಟಾರ ಇವ್ರು. ಏ ನಿಮ್ಮವ್ರು ಕುಂತ ಬಿಟ್ರಲ್ಲ ಕಡಿ ಹಿಡ್ಕೊಂಡೆ ಹೋರೆ ದುಡ್ಯಾಕ ಹೋರೆ ಎಲ್ಲಾರ ಒಟ್ಟೆ. ಅಂಗಡಿಯಾಗ ನೋಡಿದ್ರ ಒಂದ ಮ ನನ್ನ ಮಗಳನ್ನ ಬಿಟ್ಟು ಬಂದಾರ ಅಲ್ಲಿ. ಅಂಗಡಿಗೆ ಹೋಗ್ತಾರ ಚಿಪ್ಪುದ ಕೇಳ್ತಾರ, ಅಂಗಡಿಗೆ ಹೋಗ್ತಾರ ಚಿಪ್ಪುದ ಕೇಳ್ತಾರ. ಬಾಯಾಗ ಏನಾರ ಐತನ ಚಿಪ್ಪು ಅಂತದ ಮಂಗ್ಯಾನ ಮಕ್ಕಳ್ರ, ಒಣಗಿದ ಸೊಟ್ಟೆ ಆಗಿರಲ್ಲೇ ಬಾಡನ ಮಕ್ಕಳ್ರ, ಹೋರೆ ದುಡ್ಯಾಕ ಹೋರೆ. ಏ ನಿಮ್ಮವ್ರ
ದೋಸ್ತು, ಯಾವ ಬಗ್ಗೆ ಮಾತಾಡ್ ಹೊಕ್ಕನ್ಲಿ ಅವ ಹಾಪ್ ಚಡ್ಡಿ ಶಂಕ್ರ.
ದೋಸ್ತ ಎಟ್ಟು ಮಟ ಬೈದಿದ್ ನಿನಗ ಅನಸ್ತದ.
ಆ ಮತ್ ಯಾರಿಗ್ ಬೈದ ಅಂತ ಮಾಡಿ ಅವ ನನಗ ಬೈದವ.
ದೋಸ್ತ ಹಾಫ್ ಚಡ್ಡಿ ಶಂಕರ ಹೋದಲ್ಲಿ ಹೋದಲ್ಲ,
ಹೌದಾ? ಇವನು ಹಾಪ್ ಚಡ್ಡಿ ಶಂಕ್ರ ನನಗ ಒಣಗ್ ಸೊಟ್ಟ ಅಂತ, ನನಗ ಒಣಗಿದ್ ಸೊಟ್ಟಿ ರುಚಿ ಗೊತ್ತಿಲ್ಲ ಇನ್ನೊಂಗ್ ಹಾಪ್ ಚಡ್ಡಿ ಶಂಕ್ರ್ಯಾಗ ತೋರ್ಸುನ್ ನಡಿ ಅವಂಗ.
ಹೋಗಿ ಬಿಡುನ.
ಹಾ, ಹೋಗೇ ಬಿಡು ನಡಿ. ಬಾ ಮಗನ, ನೀ ಸಂತಿ ಮಾಡ್ಕೊಂಡು ಬರೋದ್ರಾಗ ನೋಡ್ರಿ ನೀ ಮಗನ. ನಡಿ ಹಂಗಾದ್ರ ಅಂಗಡಿ ಸಮೀಪ ಬಂದೇವಿ, ಸ್ವಲ್ಪ ವಜನ್ಲೆ ಮಾತಾಡ, ಏನ್ ಹೇಳ್ತಾನೆ
ದೋಸ್ತ ನೀನ ಮಾತಾಡ್ತಿಯಲ್ಲ ಹಂಗೆ.
ನಡಿ ನಡಿ. ಏ ನೀವು ಸುಮ್ಮನೆ ಅಲ್ಲಿ ಅಲ್ಲಿ.
ಹಂಗ್ಯಾಕ್ ಮಾಡತ್ತೀರಿ? ಏನ್ ಬೇಕು ನಿಮಗ?
ನಾವೇನ್ ಕೇಳ್ತೇವ ಅದನ್ನ ಕೊಡ್ತೀರ ನೀವು?
ಕೇಳ್ರಿ ಕೊಡೋಣಂತ.
ನಮಗ್ ಬೇಕಾಗಿದ್ದೈತೇನ್ರಿ ನಿಮ್ ಕಡೆ?
ಏ ಹೇಳ್ತಾನ ಸುಮ್ನಿರು.
ಏ ಹೆಂಗ್ ಹುಚ್ಚು ಚುರ್ಗತೆ ಮಾತಾಡಕತ್ತನ್ರಿ ಅವನ?
ಅವನ ಹತ್ರ ಸ್ವಲ್ಪ ಬುದ್ಧಿ ಕಡಿಮೆ ತಗೋರಿ, ನೀವೇನ್ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಅದ ಇದು ಐತನ್ರಿ,
ಯಾವ್ದು ಹೌದು ಭಾಡ್ಯ?
ಅವ ದುಂಡ್ ದುಂಡನ್ನು ಮುತ್ತು ಕೊಡೋದ ಅನ್ರಿ.
ಅಲ್ಲ ಕಿಸ್ಬಾಯಿ, ನನ್ ಕಡೆ ಅದಕ್ಕಿರ್ತಾವ, ಅಂಗಡಿಯಾಗ ಇರ್ತಾವ.
ಅವ್ ಕೇಳಿದ್ದೈತೇನ್ರಿ ನಿಮ್ ಕಡೆ? ಇದ್ರ ಒಂದ್ ಲೀಟರ್ ಕೊಡ್ರಿಪ್ಪ, ನಮಗೂ ಚಲೋ ಕತಟ.
ಏ ಬಾಡ್ಕೋ, ಅವ್ ಕೇಳಿ ಜಾಮೂನ್ ನೀನೇನ್ ಮಾತಾಡಕತ್ತಿ? ನೀ ಏನ್ ತಿಳ್ಕೊಂಡಿ?
ಅದೇ ಅದೇ ಅದನ್ನ ಕೇಳ್ದ ನೋಡ್ರಿ, ಅದನ್ನ ಕೊಡ್ರಿ.
ಅದ ಎಷ್ಟ್ ಕೊಡ್ಲಿರಿ?
ಯಾರ್ ಕೊಡ್ರಿ ಯಾರ್?
ಯಾಡ
ಹ್ಞೂ ರೀ. ಇಬ್ಬರು ಇಬ್ಬರು ಮಂದಿ ಬಂದೇವ್ರಿ.
ತೋರಿ.
ಮಸ್ತ್ ತಕೋರ
ಸಚ್ಚಮ್ ಕೈ ತಕೊಂಡಿಲ್ಲಿ.
ತಕೊಂಡನು.
ಮತ್ತೇನ್ರಿ ಬೇಕನ್ರಿ?
ಮತ್ತೇನ್ ಬೇಡ ದೋಸ್ತ, ಅಂಗಡ್ಯಾಗ ಮಾಲ್ ಕಮ್ಮಿ ಇರವಲ್ದಾಕ ಮುದುಕ್ ಮಾತ್ರ ಮಾಲ್ ಅನ್ನಾವತ್ತಿಟ್ಟನ್ಲಿ ಬೆಂಕಿ ಕೆಂಪ್ ಕೆಂಪ್ಕ ಮಸ್ತ್ ಐತಿ.
ಏ ಏನ್ ಇಲ್ಲ ಇಲ್ಲ ಇದ್ರಾಗ ಬಾ ದಿವ್ಸದ್ದು ಹೊಟ್ಟೆ ಕೆಟ್ಟಗಿದ್ದಿದ್ಲಿಯಪ್ಪ, ಮತ್ತೆ ಕೆಟ್ಟಂಗೈತ್ಲಿಯಪ್ಪ.
ಮಾಲ್ ಮಾಲ್ ಕೆಟ್ಟಂಗ ಐತಿ.
ಏನ್ರಿ ಎಂತದ್ ಇಟ್ರಿಪ್ಪ ಅಂಗಡ್ಯಾಗ ನೀವೇ?
ಅಯ್ಯ ನಮಗೇನ್ ಗೊತ್ತಿರ್ತೈತ್ರಿ, ಫ್ಯಾಕ್ಟ್ರಿಯಿಂದ ಕಳ್ಸಿರ್ತಾರ, ಫ್ಯಾಕ್ಟ್ರಿ ಕೊಟ್ಟಿರ್ತಾರ, ನಾ ತಂದ್ ಇಟ್ಟಿರ್ತೇವಿ.
ಅವ ಕೆಂಪ್ ಕೆಂಪನು ಕಂಪನಿಯಾರ ಕೊಟ್ಟು ಕಚ್ಚಿರ್ತಾರನ್ರಿ ಅವ.
ಕೆಂಪ್ ಕೆಂಪ್ ಎಲ್ಲ ನನ್ನ ಇರ್ತಾವೆ ನಾವು.
ಇಲ್ಲ ಇಲ್ಲ ಇಲ್ಲ, ನಿಮ್ ಕಡೆ ತಪ್ಪಲ್ ತೋರಿ.
ಹಾ ಆತರಿ.
ಸುಮ್ಮನೆ ತಿಂದು ಹೋಗು ನಡಿಯೋ, ನಿಂಗೆ ಎದಕ್ ಬೇಕು ಪಾಪ.
ದುಂಡು ದುಂಡನು ಸರಿನೇ ಇಲ್ಲಿ ಬಿಳಿಯಪ್ಪ ಅವ.
ಏ ಅವಾಗ ಬೆಂಕಿ ಹಚ್ಚಲಿ ಚಡ್ಡಿ ಶಂಕರ ನೋಡ್ ಹಂಗ ಮಾಲ್ ಹೆಂಗ ಇಟ್ಟ ನೋಡ್ಲಿ, ಹಂಗ ಬೆಂಕಿ ಬೆಂಕಿ ಇದ್ದಂಗ ಐತಿ ಹಂಗ.
ಮಾಲ್ ಮಾತ್ರ ಸೂಪರ್ ಐತಿ.
ಹಾ ಮತ್ತ ಅಂದಲ್ಲೇ ಲೈನ್ಗ ಪಳೆ ಹಚ್ಚಿರ್ತಾವ ಇಲ್ಲಿ.
ಏ ಯಾವ ಮಾಲ್ ಬಗ್ಗೆ ಮಾತಾಡತ್ತೀರಿ ನೀವು?
ನಾವು ಇದ್ರಿ ಆ ಈ ಮಾಲ್ ಬಗ್ಗೆ ಮಾತಾಡತ್ತೇವ್ರಿ.
ಜಾಮೂನ್ ಬಗ್ಗೆನಾ?
ಹಾ ರೀ.
ಐದ್ ರೂಪಾಯಿ ಜಾಮೂನ್ ತಗೊಳೋದಿರ್ಲಿ, ನೀವು ಇಷ್ಟು ಉದ್ದ ಪ್ರಚಾರ ಮಾಡ್ತೀರಲ್ಲ.
ಚಿಲ್ಲರ್ ಕೇಳಾಕ್ ಬಂದೇನ್ರಿ ನಿಮ್ಮ ಅಂಗಡಿಗೆ? ಪ್ರಚಾರ ಮಾಡಾಕ್ ಬಂದೇವಿ ಇಲ್ಲಿ.
ಮುಂದೋಗ್ರ ಮುಂದೋಗ್ರ ಅಂತೀರಲ್ರಿ, ನಿಮ್ದು ಅಂಗಡಿದ ಪ್ರಚಾರ ಮಾಡಕ್ ಬಂದೇವ್ ನಾವ.
ಹೇ
ಫೋನ್ ಪೇ ಮಾಡಿ ಗೂಗಲ್ ಪೇ ಮಾಡ್ರಿ, ಪಟ್ನ ಕೊಡ್ರಿ ಸ್ಕ್ಯಾನರ್.
ಏನಿನ್ನ ಜಾಮೂನ್ ತಗೊಂಡ್ ರೊಕ್ಕ ಕೊಟ್ಟೋಗೋದ್ ಬಿಟ್ಟು ಗೂಗಲ್ ಪೇ ಫೋನ್ ಪೇ ಮಾಡ್ತೀರಿ? ನೇನ ಕಿಸ್ಬಾಯಿಗಳ ಕೊಟ್ಟೋರಿ ರೊಕ್ಕನ?
ರೊಕ್ಕ ಇಲ್ಲ ನೋಡ್ರಿ ನಮ್ ಕಡೆ.
ಏ ಏನ್ರಿ ಕಾರ್ಡ್ ಇಟ್ಟಿಲ್ಲ ನೀವು?
ಅದನ್ನೆಲ್ಲ ಇಟ್ಟಿಲ್ರಿ ನಾವ.
ಮತ್ತೇನೈತ್ರಿ ನಿಮ್ ಕಡೆ?
ಏ ಮತ್ತೆಂತ ನಡಿ ಹೋ ಮರ.
ಇದ್ ಐತೇನ್ರಿ ನಿಮ್ ಕಡೆ? ಇದೆ.
ಏ ಕಸ್ಬಾರಿ ಮುಖದವನ, ಇದಂದ್ರ ಏನಿದೆ?
ಏ ಏ ಆ ಹಾಫ್ ಚಡ್ಡಿ ಶಂಕರ ಬರೋ ಹೊತ್ತಾಗದ ನಡಿಯಪ್ಪ, ಚಪ್ಪಿಗೆ ಪಲ್ಲೆ ಹೊಡ್ಸಿ ನಮ್ಮನ.
ನಡಿ ನಡಿ ಹೋಗು ನಡಿ ಪಟ್ನ.
ಅಲಾ ಮಕ್ಕಳ್ರೆ, ನಾ ಪಟಾಯಿಸ್ಬೇಕಂದಿದ್ ಹುಡುಗಿ ಇವ್ರ ಪಟಾಯಸ ಅಂತಾರೆ. ತಡಿ, ಶ ಚಡ್ಡಿ ಶಂಕರ ಬರ್ಲಿ.
ಆಯ್ತು ಚಡ್ಡಿ ಶಂಕರಪ್ಪ ಜಾರೇ.
ನೋಡ ಇವ್ರು ಊರ ಊರಿಗೆ ವಜ್ಜಾದ ಗಿರಾಕಿ ಇವ್ರೆ. ಲೇ ಪಿಂಡ್ರಿ ಮಕ್ಕಳ್ರ, ಹೋಗಿ ಬಂದ್ರ ನನ್ನ ಅಂಗಡಿಗೆ ಬರ್ತಲೆ ಗೊತ್ತಲೇ ನನಗೆ.
ತಡಿ.
ನಾ ಮರಿ ಆಗೋದು ಅಷ್ಟ ತಡ ನಿಮಗೆ. ಯಾವಾಗ ಹೋಗೇನಿ ಯಾವಾಗ ಚೀಪ್ಕೋತ ನಿಂತೇನಿ, ಚೀಪ್ಕೊಂತ ನೆಕ್ಕೊಂತ ನಿಂದ್ರಿಲ್ಲ ಅಂತ್ರಲೇ ನಿಮ್ಮವ್ರ ನಿಮ್ಮ ನಿಮ್ಮ.
ಏ ಸೌಕಾರ, ಏ ಹಾಪ್ ಚಡ್ಡಿ ಶಂಕರಪ್ಪ,
ಮಾವ ನೋ ನಿಮ್ಮ ಅವನೇ.
ಏ ಶಂಕರಪ್ಪ, ಏ ಕಿರಾಣಿ ಅಂಗಡಿ ಹಾಪ್ ಚಡ್ಡಿ ಶಂಕರಪ್ಪ ಚ.
ಏ ಶಂಕರ ಮಾಮರೇ.
ಏ ಮಾಮ ಅನ್ಬಾಡು ನಿಮ್ಮ ಅವನ ಹಾಪ್ ಚಡ್ಡಿ ಶಂಕರಪ್ಪ ಅಂತ ಹೇಳ. ಅಂದ್ರು ಮುದುಕ್ ಬಾ ಹಡಿಬಿಟ್ಟ ಅದಾನ ಮತ್ತ ಹಗರ ಬಗರ ಇಲ್ಲ ಅವ.
ಹ್ಮ್
ಹಾಪ್ ಚಡ್ಡಿ ಶಂಕರಪ್ಪ
ಮಾಲ್ ನೋಡಿ ಇಲ್ಲಿ ಹೆಂಗೈತಿ.
ಮಾಲ್ ಅನ್ನ ಅವತೈತಿ ಬಿಡ.
ಹಾಪ್ ಚಡ್ಡಿ ಶಂಕರಪ್ಪ ಜ ಭಾಳ ಹಡಬಿಟ್ಟ ಅದಾವಳ್ಳಿ ಅವ್. ಅವನ ಮಗಳು ಭಾಳ ಹಡಬಿಟ್ಟ ಅದಾವಳ, ಈಗ ಭಾಳ ಅಂದ್ರ ಭಾಳ ಹಡಬಿಟ್ಟಕಿ.
ಅಲ್ಲಿ ಆ ಹಾಪ್ ಚಡ್ಡಿ ಶಂಕರ್ಯಾಗ ನಮ್ ಕಡೆ ಏನ್ರ ಮಾಡ್ಕೊಂಡ ಅಂತಂದ್ರ ಅವಂಗ ಅವನ ಮಗ ಏನ್ರ ನನ್ನ ಕೆಲಸ ಕಾಳ್ ನೋಡ್ಲಿ.
ಹ್ಮ್ ಅವನ ಮಗಳ್ ನಿಂಗ್ ಬೀಳ್ಬೇಕಂತ ಹಾಪ್ ಚಡ್ಡಿ ಶಂಕರನ ಒಳಗ್ ಮಾಡ್ಕೊನಿ.
ಅವನ ಕೈ ಕಾಲಾದ್ರು ಬಿದ್ದಾದ್ರು ಅವನು ಒಳಗ್ ಮಾಡ್ಕೋತಾನ ನೋಡ್ ನಾ.
ಯಾವ ಏನ್ಲಿ ಹಾಪ್ ಚಡ್ಡಿ ಶಂಕರಪ್ಪ ಜ ಬಡಿತೀನಿ ಕಡಿತೀನಿ ಹೊಡಿತೀನಿ ಅಂತ ಬರೀ.
ಅವೇನ್ ಹೊಡಿತಾನ್ಲಿ ನಮಗ, ಅವನ್ ಚಡ್ಡಿ ಹೊಟ್ಟಿನ ವಜ್ಜಾಗೈತಿ, ಏನ್ ಹೊಡಿತಾನ ನಮಗ ಅವ. ಈರಂಗಡ್ಯಾಗ ನೀ ಮಗಳ ಬರ್ತೇನೆ ನಿನಗ ಹೊಳ್ಳೆ.
ಏ ಮುದೇಡ, ಇಷ್ಟೊತ್ತಾತ ಎಲ್ಲಿ ಹೋಗಿದ್ದಿ ನೀನ್? ಬರೋದ್ ಎಷ್ಟೊತ್ತದ? ನಂಗ್ ಸಾಕ್ ಸಾಕಾಗ್ ಹೋತ. ಸಣ್ಣ ಹುಡುಗರು ಹಿಡಿದ ಹಿಡಿದು ದೊಡ್ಡವ್ರ ಮಟನು ಬಂದ್ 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 ನಿಂದ್ರಾತ್ರ ಅಂಗಡಿ ಮುಂದ. ಸಾ ಇವ್ರ ಸಾಮಾನ್ ಸಾಕಾಗ್ ಹೋಗ್ಬಿಟ್ಟೈತ್ ನಂಗ. ಏ ಯಪ್ಪ, ನನಗಿನ್ ಮ್ಯಾಲ ಅಂಗಡಿಯಾಗ ಕುಂದ್ರಕ್ ಆಗೋದಿಲ್ಲ ನೋಡ. ಸುಮ್ನ ಕುಂದ್ರ ಹೋಗ್ಬಿಟ್ಟಿ ಇಲ್ಲ ನನಗ. ಅವ್ರ ಮ ಕೊಡೋ ಕಾಟಕ್ ಸಾಕಾಗ್ಬಿಟ್ಟೈತ್ ನನಗ. ನಾ ಇನ್ ಮ್ಯಾಲ ಅಂಗಡ್ಯಾಗ ಕುಂದ್ರಂಗಿಲ್ಲ ಅಂದ್ರ ಕುಂದ್ರಂಗಿಲ್ಲ.
ಯಾಕೆ ಹೂವ ನನ್ನ ಮಗಳೇ,
ನಾ ಕುಂದ್ರುದಿಲ್ಲ ಅಂದ್ರ ಕುಂದ್ರಂಗಿಲ್ಲ ಅಂಗಡ್ಯಾಗ.
ನಿನಗ್ ಏನ್ ತಿಳಿದದವ ಯಾವಾರದ ಬಗ್ಗೆ? ನೀ ಇದ್ರ ಅಂಗಡಿಯಾಗ್ಯವ, ಅಂಗಡಿ ತುಂಬಾ ಗಿರಾಕಿ. ನಾ ಕುಂತ ಅಂತಂದ್ರೆ ಒಂದ್ ನಾಯಿನೂ ಮೂಸು ನೋಡೋದಿಲ್ಲ. ನನ ಹೊಡ್ಕೊಂತ ಕುಂತ ಬಿಡ್ತಾನ ನೋಡ ಅಂಗಡಿಯಾಗ ಹಿಂಗೆ.
ಅಲ್ಲ ಯಪ್ಪ, ಎಡು ಬಿದ್ರ ನಿಗರ್ ಹೋಗಂಗದಿ ನೀನ್. ಈ ವಯಸ್ಸಿನಾಗ ನಿಂಗ್ ಮುದುಕ್ಬೇಕನ?
ಯಾವ ಕೇಳ ನಿನಗ ಮುದುಕಿನೇ? ತಗೋ ತಗೋ, ಶಾನೆ ಕೈಲಿ ಅಂಗಡಿ ಮಾಲ್ ತಗೋ. ಅಷ್ಟರ ಗತಿ ಇಲ್ಲ. ನನ್ನ ಮಗಳ ಸಂಬಂಧ ಸಾಕ್ ಸಾಕಾಗಿ ಬಿಟ್ಟತ್ ನನಗೆ. ನನ್ ಹೆಂಡತಿಯರ ಇದ್ದಿದ್ರೆ ಈ ಪರಿಸ್ಥಿತಿ ಬರ್ತಿತ್ತನು?
ಏ ಮುದೋಡ್ಯಾ ಮುದೋಡ್ಯಾ, ಅಂಗಡ್ಯಾಗ ಹರೇದ್ ವಯಸ್ಸಿನ ಹುಡುಗಿ ಕುಂದ್ರಿಸಿ ಹೋಗಿ ಅಲ್ಲ, ಗೊತ್ತಾಂಗಿಲ್ಲ.
ಯಾಕೋ ಏನಾತ, ಏನ್ ಮಾಡ್ಯಾಳ ನನ್ನ ಮಗಳೇ?
ಹುಡುಗರು ಬಂದ್ ಬಂದ್ ಪಾಳೆ ಹಚ್ಚ ಅಂತಾರ.
ಹಾ, ಯಾವ ಯಾವ ಪಾಳೆ ಹಚ್ಚಿದವ ನನ್ನ ಮಗಳಿಗೆ? ಯಾವ
ಅವ್ರೇ ಇಬ್ರೇ, ರವೆ ಒಬ್ಬ ಗುರ ಒಬ್ಬ ನೋಡೆ.
ಎಲ್ಲ ಅವ್ರ ಅವ್ರ ದಾರ್ಯಾಗ ಬೆಟ್ಟ ಆಗಿದ್ರೆ ಬೋಸಡಿ ಮಕ್ಕಳವ್ರೆ ಅನ್ಕೊಂಡೆ ನಾನು.
ಸಿಗಲಿ ಅವ್ರ ಅವ್ರ ಮಕ್ಕಳವ್ರೆ ಬರ್ಲಿಲ್ಲ ಇನ್ನೊಮ್ಮೆ ನೋಡ್ತಾನೆ ಅವ್ರ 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 ಅವ್ರನ್ನ ಬಾಡನ ಮಕ್ಕಳು ಹೋದಂದೆ ಬರ್ಲೆ ಮಕ್ಕಳ್ರ ನೀವು. ನನ್ನ ಮಗಳ ಗಡ್ಡ ಬಿದ್ದಿರಿ, ನರ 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 ಇಲ್ದಂಗ್ ಮಾಡ್ದಾನೆ ಮಕ್ಕಳ್ರ ನಿಮ್ದು. ಬಾಡನಿಗೆ ಹುಡ್ರ ಅವ್ರದ್ದು ಚಾಡ ಹೇಳಾಕತ್ತಿ, ನೀ ಏನಕ್ಕೆ ಬಂದಿಲ್ಲ ಇಲ್ಲಿ?
ಫಸ್ಟ್ ಅಪ್ಲಿಕೇಶನ್ ನಾನ ಹಾಕಿದ್ದೆ, ಅದ್ರ ಕೆಲಸ ಆಗ್ಲಿಲ್ಲದೇ.
ಏನ್ ಹೊಕ್ಕೊಂದಿರ್ಲಿ ಬಾಡನ ಮಕ್ಕಳ್ರ್ಯಾ, ನನ್ನ ಮಗಳಿಂದ ಏನ್ ಗಂಟೆ ಬಿದ್ದಿರ್ಲಿ? ಏನಾರ ಯಾಕೆ ಆಗೋಲ್ದಾಗುವ? ನನ್ನ ಅಂಗಡಿಗೆ ಒಂದು ಗಿರೇಕಿ ಬರ್ತಾವ ಅಷ್ಟ ಸಾಕ ನನಗ್. ಹಚ್ಕೋ ಯವ್ವ, ಹಚ್ಕೋ, ಅಂಗಡಿಯಾಗ ಮಾಲ್ ಹಚ್ಕೋ.
ಏ ಏನ ಯಪ್ಪ ನಿಂದು ಕಿರಿಕಿರಿ ಸಾಕಾಗ್ ಹೋಗೈತ್ ನೋಡ್ ನನಗ್. ಯಪ್ಪ ನಿನಗೊಂದ್ ಕೇಳ್ಬೇಕಲ್ಲನ,
ಕೇಳವ.
ಸಣ್ಣ ಹುಡುಗರ್ದಿಂದ ದೊಡ್ಡವ್ರ ಮಟನ್ ಬರ್ತಾರ ಕೇಳ್ತಾರ ಬರ್ತಾರ ಕೇಳ್ತಾರ,
ಏನು
ಐದ್ ರೂಪಾಯಿ ಪಪ್ಪಿ ಕೊಡ ಅಂತ ಕೇಳ್ತಾರ.
ನಿನಗ ಅಷ್ಟು ತಿಳಿದಿಲ್ಲ ಕಮ್ಮನ ಫಿಗರ್ ಅಂಗಡಿಯಾಗ ಕುಂತೈತಂತ ಹೇಳಿ ನಿನ್ನ ನೋಡಿ ಅಂಗಡಿಗೆ ಬರ್ತಾರವ ಗಿರಾಕಿ. ಏನ್ ಐದು ರೂಪಾಯಿ ಪಪ್ಪಿ ಕೊಟ್ಟು ಕಾಯಿಸಿ ಬಿಡುದುವ, ಅಂಗಡಿಗೆ ವ್ಯಾಪಾರ ಆಕ್ಕತಿ. ನೀ ಏನ್ ಮನ್ಸಿಗೆ ಹಚ್ಕೋಬೇಡವ, ನೀ ಕುಂತ ವ್ಯಾಪಾರ ಮಾಡ. ನೀನ್ ಅಂಗಡ್ಯಾಗ ಕುಂತ್ರೆ ವ್ಯಾಪಾರ ಆಕ್ಕತವ. ನಾ ಕುಂತ ಅಂತಂದ್ರೆ ಒಂದ್ ನಾಯಿನೂ ಮೂಸ್ ನೋಡೋದಿಲ್ಲ ಏನು. ನೀನ್ ಶಾನ್ಯಾನ ಮಗಳದೀವ ನೀನು.
ನಮ್ಮಪ್ಪನು ಬಾಳ ಶಾಣೆ ಅದಾನ.
ದೋಸ್ತ, ಅಂಗಡಿ ಕಟ್ಟ್ಯಾಗ ಅವ್ರ ಅಪ್ಪ ಕುಂತಾನ ಚಡ್ಡಿ ಶಂಕ್ರ.
ಹಾ
ಏನ ಇವತ್ ಹೆಂಗಾರ ಮಾಡಿ ಅವನ್ ಒಳಗ್ ಹಾಕೊಂಡ ಬಿಡ್ಬೇಕು ಇವತ್ತ, ಅಂದ್ರ ಅವನ ಮಗಳ ನನಗ್ ಸಿಗ್ತಾಳೆ.
ಪ್ಲಾನ್ ಮಸ್ತ್ ಐತ್ ಬಾಲಿ ಅವತ್ತೆ.
ಬಾ ಬಾನಿ ಬಾ ಬಾನಿ. ನಮಸ್ಕಾರ ರೀ ಚಡ್ಡಿ ಶಂಕರಪ್ಪ ಅನ್ನಾರ.
ಮಾಡೇನಿ ಮಾಡೇನಿ.
ಏನ್ ಮಾಡಿರಿ?
ನಮಸ್ಕಾರ.
ಏನ್ರಿ ಸಾವ್ಕಾರ, ಬಸ್ ಸ್ಟ್ಯಾಂಡ್ದಾಗ ನಿಂತ್ ನಿಮಗ್ ಒದ್ರೆ ಒದ್ರ ಆತೇನ್ ಹಂಗ ಹಿಂದ ಕುರ್ಕುರ್ ಚೀಲ ಹಾಕೊಂಡ್ ಬಂದ ಬಿಡಾತ್ರಿಪ್ಪ ಹಂಗ ಮುಂದ್ ಮುಂದ.
ಏನ್ ಮಾಡ್ಲಿ?
ಹಂಗ್ಯಾಕ್ ಸೇರ್ತೀರಿ? ಬಿಸಿಲು ಬಾಳ ಐತಿ, ಸ್ವಲ್ಪ ಒಂದ್ ಹತ್ತು ನಿಮಿಷ ಕುಂತ ಚಾಗಿ ಕುಡ್ದು ಹೋಕಾರ ಅಂತ ಕರೆದೇರಿಪ್ಪ ನಾ ನಿಮಗ.
ಬಿಸಿಲಾಗ ಚಾ ಕುಡ್ಸೋ ಮಗನ ನೀನು, ತಂಪೊಂದ್ ಏನಾರು ಕುಡಿಸ್ತಾವಲ್ಲ.
ಏನ್ರಿ ಸಾವ್ಕಾರ, ಊರಾನ ಮನುಷ್ಯ ಅಂತ ಕರಿದೇರಿಪ್ಪ, ಒಂದ್ ಹತ್ತು ನಿಮಿಷ ಕುಂತ ಮಾತಾಡಿ ಹೊಕ್ಕಾರ ಅಂತ ಹೇಳಿ. ಏನ್ರಿ ನೀವು ಒಟ್ಟ ಬೈತಿರಿಪ್ಪ ನಮಗ. ದೋಸ್ತ, ಇವ್ರ ಬಗ್ಗೆ ಗೊತ್ತ ನಿನಗ?
ಏ ಇಲ್ಲಿಯಪ್ಪ.
ಬಾ ಡೇಂಜರ್ ಅದಾರ ಇವ್ರೆ. ಅಲ್ಲಿ ಊರಾನ್ ಹಿರಿಯರ್ ಹೇಳತ್ತಿದ್ರ ಬಾ ಡೇಂಜರ್ ಇದ್ರಂತಿವ್ರೆ, ನಾ ಅಂದವ್ರನ್ನ ಬಿಟ್ಟಿಲ್ಲ ಅಂತೀವ್ರೆ, ಹಂಗಿದ್ರಂತೆ.
ಹೌದೌದೌದ್, ಇನ್ನೂ ಹೇಳ.
ಇವ್ರು ವಯಸ್ಸಿನ್ಯಾಗ ಹಲ್ ಹಲ್ಲು ಬೀಳ್ತಾನ ಬಿಟ್ಟಿಲ್ಲ ಅಂತೀವ್ರೆ, ಬಾಯಾನು ಹಲ್ ಹಲ್ಲು ಬೀಳ್ತಾನ ಬಿಟ್ಟಿಲ್ಲ ಅಂತ ಹಂಗ ಜಗಳ ಮಾಡ್ತಿದ್ರಂತೀವ್ರೆ.
ಹಾ ಹಾ ನೋಡ್ರ ಕಾಂತಾರಪ್ಪ ಹಂಗ.
ನಾ ಹೆಂಗಿದ್ದೆ ಮೊದಲ ಹೇಳ ಹೇಳ, ಇನ್ನೊಟ್ಟು ಹೇಳ.
ಏ ನಿಮ್ ಬಗ್ಗೆ ಹೇಳ್ದಂತರ್ರಿ.
ಎದ್ರಾಗಲಿ.
ಏ ಜಗದಾಗ ಜಗದಾಗ ಬುಡ್ಸಾಕೊಂಡಾರ ಲಸ್ತಗನ ಹಾಕಿದ್ರಂತ ಇವ್ರ ಕರ್ತಕ್ಕ.
ಹಾ
ಹಾ
ತಗೋರ್ಲೆ ತಗೋರ್ಲೆ ಚಿಪ್ಪು ತಗೋರ್ಲೆ, ತಗೋ ತಗೋ ತಗೋ.
ಏ ಕೊಡ್ರಿ.
ತಗೋ.
ಏ ಕೊಡ್ರಿ ಇನ್ನೊಂದೆರಡು. ಏ ಏ ಕಂಜೂಸ್ತನ ಮಾಡ್ತೀರಲ್ಲ, ಕೊಡ್ರಿ.
ಏ
ಏ ಸಾಕ್ ಬಿಡ್ಲಿ, ಕೇಳಿ ಇವ್ರ ಜಗಳದಾಗ ಮೂರ್ನಾಕ್ ಮುದುಕ್ಯಾರ್ ಬರ್ತಿದ್ರಲ್ಲ, ಇವ್ರ ಕರ್ತಕ್ಕ ಮೆತ್ತಗನೆ ಹಂಗ ಹಂಗಿದ್ರಂತ ಇವ್ರ ಪೈಲಾನ್ ಮಸ್ತ್ ಇದ್ರಂತ.
ಹಾ ಏ ಅಡ್ಡಿಲ್ಲ ತಿರುಗ. ಹಾ
ಕೇಳಿ ಇವ್ರ ಮನ್ಯಾಗ ಒಂದ್ ಆಡಿತ್ತಂತ,
ತಗೋರುವ ಮಗಳ ಇದನ್ನ.
ಹ್ಮ್
ಇವ್ರ ಮನ್ಯಾಗ ಒಂದ್ ಆಡಿತ್ತಂತ.
ಹಾ
ಇವ್ರ ಮನ್ಯಾನಾರ ಏ ಹೆಂಡ್ತಿರ್ಕಿಲ್ಲಂತ.
ಕೆತ್ತಲ ಕೈ ಹಾಕ್ತಿದ್ರ ಅವ್ರು.
ಏ ಕೆಚ್ಚಲ್ಗ ದುಃಖ ಆಗ್ತಿರ್ಕಿಲ್ಲ ಅವ್ರ, ಒಮ್ಗೆ ಹೋಗಿ ಡೈರೆಕ್ಟ್ ಆಡಿನ ಮಲಿಗೆ ಬಾಯಿ ಹಚ್ಚಿ ಬಿಡಾರಂತ.
ಹಾ ಹಾ ಹೌದ್ರಿ.
ಏ
ಯಪ್ಪ ನಿಮ್ ಕೈಯಾರ ಮುಗಿಲನ ಹೇಳೋದು ಹೇಳ್ರು ಮಾರ, ಹೇಳ್ಬಾರ್ದೆಲ್ಲ ಹೇಳ್ತಿರಲ್ಲ. ಆಡಿನ ಬಾ ಆಡಿನ ಕಚ್ಚಲಕ್ ಕೈ ಹಾಕಿದ್ನೆ, ಆಡಿನ ಬಾಯಿಗೆ ಯಾವಾಗ ಕೈ ಬಾಯಿ ಹಾಕಿದ್ನು ನಾನು?
ಏ ಇಲ್ರಿ, ಅಲ್ಲಿ ಊರಾನ್ ಹಿರಿಯರು ಹೇಳ್ತಿದ್ರಿಪ್ಪ, ಅದನ್ನ ಕೇಳ್ಕೊಂಡ್ ನಾವ್ ಬಂದ್ ಇವನ್ ಮುಂದೆ ಹೇಳ್ತೇನ್ರಿಪ್ಪ.
ಯಾವ ಯಾವ ಹಿರಿಯಾವ ಹರ್ಯಾವ ನಾವ ಹಿರಿಯಾವ
ಏ ಅಲ್ರಿ, ಊರ್ ಹಿರಿಯರ್ ಮಾತಾಡ್ತಿದ್ರಿಪ್ಪ, ಅದನ್ನ ಕೇಳ್ಸ್ಕೊಂಡ್ ನಾವ್ ಹೇಳತ್ತೀವ್ರಿ. ದೋಸ್ತ, ಆ ಆಡಿನ ಮ್ಯಾಗ ಬಾಜಿ ಇದ್ರಂತೀವ್ರಿ.
ಯಾವಲ್ಲ ಇವ ನಮ್ಮ ಮನ್ಯಾಗ ಯಾವಾಗಿದ್ದು ಯಾಡೆ ದನ ಯಾವ ಮಗಳೇ?
ಹಾಪ.
ಏ ಬಾಯಿಲ್ಲ ಏನೇನು ಬಾಳ್ ಮಾತಾಡತ್ತಾರ ಅವ್ರು.
ಏ ಏನಾತ್ರ?
ಏ ಏನಿಲ್ರಿ, ಅಪ್ಲಿಕೇಶನ್ ಹಾಕಿದ್ರಿ ನೀವು ಚಡ್ಡಿ ಶಂಕರ ಕ್ಯಾಕ್ ಬಂದಿದ್ದೀರಿ, ಅಪ್ಲಿಕೇಶನ್ ಏನಾದ ಅಂತ ಹೇಳಿ ಕ್ಯಾಕ್ ಬಂದಿದ್ದೀರಿ.
ಯಾಗ್ರೋ ಬಾಣ ಸುಳ್ಳು ಮಕ್ಕಳ್ರೆ ತಗೋಲೆ.
ಏ ಅವನು ನಿಂತಲೇವ.